Friends, good morning ಎಲ್ಲ, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಈಗ ಲಕ್ಷ್ಮಣ್ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾನೆ. ಎಲ್ಲ ಕೆಲಸ ಮುಗಿಸಿ ಈಗ ಹರ್ಷಿತಾ ಅಲ್ಲಿ ಪಾತ್ರೆ ವಾಶ್ ಮಾಡ್ತಾ ಇದ್ದಾಳೆ. ಹರ್ಷಿತಾ ಹರ್ಷಿತಾ ಪಾತ್ರೆ ವಾಶ್ ಮಾಡ್ತಾ ಇದ್ದಾಳೆ. ಮಕ್ಳ ಹತ್ರ ವಾಶ್ ಮಾಡಿಸ್ತೀರಾ, ಮಕ್ಳ ಹತ್ರ ಕೆಲಸ ಮಾಡಿಸ್ತೀರಾ ಅಂತ ಅಂದ್ಕೋಬೇಡಿ. ಈಗ ಬೆಳಗ್ಗೆ ಎದ್ಬಿಟ್ಟು ನಾನು ಅಂಗಳ ಕಸ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕಿದ್ದೀನಿ, ಬಾಗಿಲೆಲ್ಲ ವಾಶ್ ಮಾಡಿ. ಈಗ ಲಕ್ಷ್ಮಣನು ಒಳಗೆಲ್ಲ ಕಸ ಗುಡಿಸಿ ಅವನ ಕೆಲಸ ಮುಗಿಸಿ ಕುತ್ಕೊಂಡಿದ್ದಾನೆ. ಅಲ್ಲಿ ಇದೆಲ್ಲ ಪಾಲ್ಸ್ ಹಾಕಬೇಕು. ಇದೆಲ್ಲ ಈಗ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮಾಡಬೇಕು. ರಾತ್ರಿ ಇದು ಕುಚ್ಚಾಕಿಟ್ಟಿದ್ದೀನಿ. ಈ ಥರ ನಾನೇ ಸಿಂಪಲಾಗಿ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದ್ದೀನಿ. ಈ ಥರ ಎಲ್ಲ ಗ್ರೀನ್ ಕಲರ್ ಹಾಗೆ ಮೆರೂನ್ ಕಲರು ಕಟ್ಟಿದ್ದೀನಿ. ಈ ಕಡೆ ಎಲ್ಲ ಮುಗ್ದಿದೆ, ಇನ್ನೊಂದು ಸ್ವಲ್ಪ ಇದೆ ಇಷ್ಟು. ಇದನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡಬೇಕಂತ ಇದ್ದೀನಿ. ಹಾಗೆ ಲಕ್ಷ್ಮಣ್ ಈಗ ಹೋಮ್ವರ್ಕ್ ಮುಗಿಸ್ತಾ ಇದ್ದಾನೆ, ಟ್ಯೂಷನ್ ಹೋಮ್ವರ್ಕ್ ಹಾಗೆ ಸ್ಕೂಲ್ ಹೋಮ್ವರ್ಕ್. ಹಾಯ್ ಹೇಳಿ ಲಕ್ಷ್ಮಣ್, ಏನಾದರೂ ಹೇಳ್ಬೇಕಾ?
ನಮ್ಮಮ್ಮಗೆ ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಈಗ ಗ್ರೈಂಡ್ರಿಗೆ ರೈಸ್ ಹಾಕಿದ್ದೀನಿ, ದೋಸೆಗೆ ಮತ್ತು ಹಾಗೆ ಪಡ್ಡು ಇಡ್ಲಿನೂ ಮಾಡ್ಕೋಬೋದಂತ. ಒಂದು ಸರಿ ಒಂದು ಸೇರಿನಷ್ಟಕ್ಕಿ ನಾನು ರುಬ್ಬಿಟ್ಕೊಳ್ತೀನಿ. ಅದು ಈಗ ಹುಡುಗರು ಇದ್ದಾರಂತ ಇದೆಲ್ಲ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಲು ಈಗ ಬಿಸಿ ಮಾಡಿದ್ದೀನಿ. ಈ ಕಾಫಿನೂ ಆಗಲೇ ಮಾಡಿ ಕುಡ್ದಾಯಿತು. ಅಡುಗೆ ಮಾಡಬೇಕು, ಅಡುಗೆ ಮಾಡೋದೊಂದು ವಿಡಿಯೋ ನೋಡಿಸ್ತೀನಿ ಅಷ್ಟೇ. ಈಗ ಟೊಮೆಟೊ ಬಾತ್ ಮಾಡೋದಕ್ಕಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲಾನು. ನಾನು ಟೊಮೆಟೊ ಬಾತ್ ಮಾಡ್ಬೇಕಂತೆ, ಈಗ ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಾಗಿಲು ತರಕಾರಿ ಎಲ್ಲ ಕಟ್ ಮಾಡ್ಕೊಬಿಟ್ಟು ಆಮೇಲೆ ನಾನು ಮಾಡೋ ರೆಸಿಪಿ ನೋಡಿಸ್ತೀನಿ. ಮಾಡಿಟ್ಕೊಂಡಿದ್ದೀನಿ ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿಯಾಗಿ ಯಾವಾಗೂ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ.
ಬನ್ನಿ, ಮಾಡೋದು ಹೇಗಂತ ನೋಡೋಣ. ಮಾಡೋದಕ್ಕೆ ಈಗ ರೈಸ್ ನೆನೆ ಇಟ್ಕೊಂಡಿದ್ದೀನಿ. ಈಗ ಹಾಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಕ್ರ ಮೊಗ್ಗು ಒಂದೆರಡು ಪೀಸಷ್ಟು ಚಕ್ಕೆ, ಲವಂಗ, ಹಾಗೆ ಏಲಕ್ಕಿ ಇಷ್ಟು ತೊಗೊಂಡಿದ್ದೀನಿ. ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಈಗ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ ಒಂದು ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ತೀನಿ. ತುಪ್ಪ, ಎಣ್ಣೆ ಎರಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಇದು ಮಸಾಲೆ ಐಟಮ್ ಎಲ್ಲ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ಫ್ರೈ ಆಗೋದಕ್ಕೋಸ್ಕರ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ನೋಡಿ, ಇಷ್ಟಾಗಿದೆ ಫ್ರೈ. ಈಗ ಟೊಮೊಟೊನ ಹಾಕ್ಕೊಳ್ತೀನಿ. ಟೊಮೊಟೊ ಚೆನ್ನಾಗಿ ಮೆತ್ತಗೆ ಫ್ರೈ ಆಗಬೇಕು. ಮೊಸರು ಬಜ್ಜಿ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಫ್ರೈ ಆಗೋ ಅಷ್ಟರಲ್ಲಿ ಇರುತ್ತೆ, ಅದಕ್ಕೆ ಮೊಸರು ಬಜ್ಜಿ ಮಾಡ್ತಾ ಇದ್ದೀನಿ. ಯಾವ್ಯಾವ ಥರ ಮಾಡ್ತೀರಾ ನೀವು ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೆ ನಿಮಗೂ ಯಾವ ಥರ ಇಷ್ಟ ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೀವು ಎಲ್ಲೆಲ್ಲಿಂದ ವೀಡಿಯೋ ನೋಡ್ತಿದ್ದೀರಾ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೆ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಈಗ ಚೆನ್ನಾಗಿ ಮೆತ್ತಗೆ ಫ್ರೈ ಆಗಿದೆ ನೋಡಿ, ಈ ಥರ ಮೆತ್ತಗೆ ಚೆನ್ನಾಗಿ ಫ್ರೈ ಆಗಿದೆ. ಇದು ಮನೆಯಲ್ಲೇ ಮಾಡಿಸ್ಕೊಂಡಿರೋಂಥ ಸಾಂಬಾರು ಪುಡಿ, ಅದನ್ನು ಒಂದು ಸ್ಪೂನು ಸ್ವಲ್ಪ ಅಷ್ಟು ಹಾಕ್ತಾಯಿದ್ದೀನಿ. ಇನ್ನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಹಾಗೆ ನೀರು ಹಾಕ್ಕೊಂಡಿದ್ದೀನಿ. ಈ ಗ್ಲಾಸಲ್ಲಿ ನಾನು 2.5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ಗೆ 2 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಅಕ್ಕಿ ಯಾವ ಥರ ಹಿಡಿಸುತ್ತೋ ಆ ಥರ ನೀರು ಹಾಕ್ಕೊಳ್ಳಿ. ನನಗೆ ಒಂದು ಗ್ಲಾಸ್ಗೆ 2 ಗ್ಲಾಸಷ್ಟು ಹಿಡಿಸುತ್ತೆ, ಅದಕ್ಕೆ ನಾನು 2 ಗ್ಲಾಸ್ ತೊಗೊಂಡಿದ್ದೀನಿ. ಅಲ್ಲಿಗೆ 2.5 ಗ್ಲಾಸ್ ಅಕ್ಕಿ, 5 ಗ್ಲಾಸ್ ನೀರು ತೊಗೊಂಡಿದ್ದೀನಿ ನಾನು. ಈಗ ಫ್ರೈ ಆಗಿದೆ, ನಾನು ಹಾಕ್ಕೊಳ್ತೀನಿ. ನೀರು ಸೇರಿಸಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಅಕ್ಕಿ ಎರಡು ಜೊತೆಗೆ ಸೇರಿಸಿ ಹಾಕ್ಕೊಳ್ತಾ ಇದ್ದೀನಿ.
ಈಗ 4 ಗ್ಲಾಸ್ ಹಾಕಿದ್ದೀನಲ್ಲ, ಈಗ ಇನ್ನೊಂದು ಗ್ಲಾಸು ಹಾಕ್ತಾಯಿದ್ದೀನಿ. ಈಗ 5 ಗ್ಲಾಸ್ ನೀರು ಹಾಕ್ಬಿಟ್ಟು ಇದು ಕುದಿ ಬರೋವರೆಗೂ ಬಿಡೋಣ. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಹಾಕ್ಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ರೆ ಕುದಿ ಬಂದಮೇಲೆ ಉಪ್ಪು ಆಗಿದೆಯೋ ಇಲ್ಲ ಅಂತ ನೋಡ್ಕೊಂಡ್ಬಿಟ್ಟು ಆಮೇಲೆ ನಾನು ಲಿಡ್ ಕ್ಲೋಸ್ ಮಾಡ್ಕೊಳ್ತೀನಿ. ಈಗ ಕುದಿ ಬಂದಿದೆ. ಈಗ ನಾನು ಉಪ್ಪು ಆಗಿದೆ ಇಲ್ಲ ಅಂತ ನೋಡಿಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. 3ರಿಂದ 4 ವಿಷಿಲ್ ಬಂದರೆ ಸಾಕು. ಈ ಮೊಸರು ಬಜ್ಜಿ ರೆಡಿಯಾಗಿದೆ.
ಅದ್ರ ಮೊಸರೇ ಇಲ್ಲ.
ಮೊಸರು ನೀರಾಗೈತಲ್ಲ, ಅದಕ್ಕೆ ಹಂಗೈತೆ ಅಷ್ಟೆ. ಆಮೇಲೆ ತಿನ್ಬೇಕಾದ್ರೆ ಸಿಗುತ್ತೆ.
ಹಾಯ್, ನೋಡಿ ಟೊಮೆಟೊ ಬಾತ್ ರೆಡಿ. ಸ್ವಲ್ಪ ಹತ್ರಕ್ಕೆ ಬಂದು ಮಾಡಪ್ಪ ಅಣ್ಣ. ಒಂದು ಪ್ಲೇಟ್ ನೋಡಿ, tomato bath ready ready ready. ಹೆಂಗಿದೆ ಅಂತ ಹತ್ರಕ್ಕೆ ಬಾ. Wait 1 minute. ಮೊಸರು ಬಜ್ಜಿ ತಗೊಂಡು ನೋಡಿ, ಸಾಕಾ ಬೇಕಾ ಮೊಸರು ಬಜ್ಜಿ?
ಸಾಕು. ಹೆಂಗೈತೆ ಲಕ್ಷ್ಮಣ್?
ಚೆನ್ನಾಗೈತೆ.
ಮೊಸರು ಬಜ್ಜಿ ಜೊತೆ ಭಾಳ ಚೆನ್ನಾಗಿದೆ.
ನಾನು ಸ್ನಾನ ಮಾಡೋಕೆ ಬರೋಷ್ಟರಲ್ಲಿ ಆಗಲೇ ಅವರು ಟಿಫನ್ ಮಾಡ್ತಾ ಇದ್ದಾರೆ. ಟಿಫನ್ ಆಗಲೇ 10 ಗಂಟೆ, 10:30.
ಟೈಮಲ್ಲಿ ಕಾಣ್ತಿಲ್ಲ.
ಕಡಿಮೆ ಇಲ್ಲಿ.
ಒಂದು ಪೂರಿ ಕ್ವಶನ್.
ಸರಿ.
ಬಿಡಪ್ಪ, ಸಾಕು.
How is it ಮಾ?
ಸೂಪರಾಗೈತೆ. ನೀವು ಈ ಥರ ಟ್ರೈ ಮಾಡಿ, ಚೆನ್ನಾಗೈತೆ.
ರೆಸಿಪಿ ಹಾಕಿದ್ರೆ ಹೆಂಗೆ ಮಾಡ್ತೀನಿ?
ಟೇಸ್ಟ್ ಆಗೈತೆ.
ಮತ್ತೆ?
ಓಕೆ.
ಇನ್ನು ಹೆಂಗೆ ಹೆಂಗೈತೆ?
ಟಿಫನ್ ಮುಗಿಸ್ಕೊಂಡು ನಾನು ಚಳ್ಕೆರೆ ಹೋಗ್ಬೇಕು. ಆಮೇಲೆ ನೋಡಿ ಇದೆ ಅಂತ ಅದು ನಾನು ಕಮೆಂಟ್ಸಲ್ಲಿ ಹಾಕ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅದು ನೋಡಿ ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೆ ನೀವೆಲ್ಲ ಯಾವ ಥರ ಮಾಡ್ತೀರಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಪಕ್ಕದಲ್ಲೇ ಆಲ್ ಅಂತ ಬಟನ್ ಬರುತ್ತೆ, ಅದು ಕ್ಲಿಕ್ ಮಾಡಿದರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಮುಂದೆ ನೋಡೋಣ. ಕೆರೆಗೆ ಹೋಗಿ ಬರ್ತೀನಿ. ಈಗ ಸೀರೆಗೆ ಕುಚ್ಚಿಗೆ ದಾರ ತಗೊಂಡು, ಎರಡು ಸೀರೆ ಇದಾವಲ್ಲ, ಕುಚ್ಚಿಗೆ ದಾರ ತಗೊಂಡು ಬರ್ಬೇಕಂತ ಹೊರಟಿದ್ದೀನಿ. ಸ್ವಲ್ಪ ಕೆಲಸನೇ ಇದೆ, ಹೀಗೆ ಮುಗಿಸ್ಕೊಂಡು ಬರ್ತೀನಿ. ಬಂದ ಮೇಲೆ ನೋಡೋಣ ಫ್ರೆಂಡ್ಸ್. Okay, bye friends.